ಸರ್, ಇದು ಗಾಣದ ಎಣ್ಣೆನ ಯಾಕೆ ಬಳಸಬೇಕು ಅಂದ್ರೆ, ಹಿಂದೆ ನಾವು ಮಕ್ಕಳುಗಳೇ ಆಗಲಿ ದೊಡ್ಡವರಾಗ್ಲಿ ಬೆಳವಣಿಗೆ ಯಾವ ಹಂತದಲ್ಲಿ ಯಾವ ಮಕ್ಕಳು ಎಷ್ಟು ಬೆಳವಣಿಗೆ ಇರಬೇಕು ಅಷ್ಟೇ ಇರಬೇಕು. ಈಗ ಫಾಸ್ಟ್ ಫುಡ್ ಇಂದ ಏನಾಗೈತೆ, ಹೆಣ್ಮಕ್ಳು ಬೇಗ ಋತುಮತಿ ಆಗ್ತಾ ಇದ್ದಾರೆ.
ಎಸ್,
8ರಿಂದ 10 ವರ್ಷಕ್ಕೇನೆ ಅವ್ರಿಗೆ ಜ್ಞಾನ, ಪ್ರಪಂಚದ ಜ್ಞಾನ ಅರಿವೇ ಇರೋದಿಲ್ಲ. 8ರಿಂದ 10 ವರ್ಷಕ್ಕೆ ಮೆಚೂರ್ ಆಗ್ತಾ ಇದ್ದಾರೆ.
ಹೌದು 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 ಹೌದು.
ಬೇಸಿಕ್ ಆಗಿ ಹೆಣ್ಮಕ್ಳು 13ರಿಂದ 14 ವರ್ಷದ ಹಂತದಲ್ಲಿ ಮೆಚೂರ್ ಆಗಬೇಕು. ಇದು ಊಟದ ನಮ್ಮ ಆಹಾರ ಪದ್ಧತಿಯಲ್ಲಿ ಏರ್ಪೇರು ಆಗಿರೋದ್ರಿಂದ ಈ ತರ ಪ್ರಾಬ್ಲಮ್ ಆಗ್ತೈತೆ. ಅದಕ್ಕೆ ಮೇನ್ವಾಗಿ ಆಹಾರಕ್ಕೆ ಎಣ್ಣೆ ಅವಶ್ಯಕತೆ ಇರೋದ್ರಿಂದ ಎಣ್ಣೆನ ಚೆನ್ನಾಗಿರುವಂತ ಎಣ್ಣೆನ ತಿಂದ್ರೆ ಅದು ಯಾವ್ಯಾವ ಕಾಲಕ್ಕೆ ಏನೇನು ಪ್ರಕ್ರಿಯೆಗಳು ನಡಿಬೇಕು ಅದನ್ನು ನಡೆಯುತ್ತೆ. ಅದರಿಂದ ಗಾಣದ ಎಣ್ಣೆಲಿ ಕೊಬ್ಬರಿ ಎಣ್ಣೆ ಐತೆ. ಕೊಬ್ಬರಿ ಎಣ್ಣೆ ಬಳಸೋದ್ರಿಂದ ನಮ್ಮ ಹೃದಯ ಸಂಬಂಧಿ ಕಾಯಿಲೆಗಳು ತುಂಬಾ ಅವಾಯ್ಡ್ ಆಗುತ್ತೆ. ಬರಲ್ಲ ಅಂತಾನೆ ಹೇಳೋದಿಲ್ಲ, ಯಾಕೆಂದ್ರೆ ಬೇರೆ ಬೇರೆ ಆಹಾರ ಪದಾರ್ಥಗಳಿಂದ ಬರ್ಬೋದು. ಆದ್ರೆ ಆದಷ್ಟು 90% ಕಡಿಮೆ ಆಗುತ್ತೆ. ಮತ್ತೆ ಕೊಬ್ಬರಿ ಎಣ್ಣೆ ಬಳಸೋದ್ರಿಂದ ಅದರಲ್ಲಿ ಕ್ಯಾಲ್ಸಿಯಂ ಅಂಶ ಜಾಸ್ತಿ ಐತೆ. ಹಿಂದೆ ಕೊಬ್ಬರಿ ಬೆಲ್ಲ ಅಂತ ತಿಂತಿದ್ರು, ಈಗ ಅದನ್ನ ಎಣ್ಣೆ ರೂಪದಲ್ಲೂ ಕೂಡ ತಿನ್ಬೋದು. ಸ್ನಾಯುಗಳು ಅವೆಲ್ಲ ಗಟ್ಟಿ ಮುಟ್ಟಾಗುತ್ತೆ, ಗ್ರೀಸ್ ಹಾಕೋ ತರ ನಮ್ಮ ಸ್ನಾಯುಗಳಿಗೆ ಗ್ರೀಸ್ ತರ ಆಗುತ್ತೆ ಅದು.
ಹ್ಮ್ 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 ಹ್ಮ್
ಮತ್ತೆ ಹುಚ್ಚೆಳ್ಳೆಣ್ಣೆ ಹಿಂದೆ ಋತುಮತಿಯಾದ ಹೆಣ್ಮಕ್ಳಿಗೆ ಕೊಡ್ತಿದ್ರು, ಮತ್ತೆ ಬಾಣಂತಿಯರ್ಗೆ. ಯಾಕೆಂದ್ರೆ ಅವ್ರ ಹತ್ರ ಬ್ಲೀಡಿಂಗ್ ಜಾಸ್ತಿ ಆಗಿರೋದ್ರಿಂದ ಸ್ಟ್ರೆಂತ್ ಇರಲ್ಲ ಬಾಡಿಲಿ. ಆ ಸ್ಟ್ರೆಂತ್ ಮರುಕಳಿಸ್ಬೇಕು ಅಂದ್ರೆ ಹುಚ್ಚೆಳ್ಳೆಣ್ಣೆಯನ್ನ ಬಳಸ್ತಿದ್ರು. ಮತ್ತೆ ಎಳ್ಳೆಣ್ಣೆ ತಯಾರು ಮಾಡ್ತಾ ಇದೀವಿ. ಎಳ್ಳೆಣ್ಣೆಯನ್ನ ನಾವು ಕೆಲವು ಕೈ ಮತ್ತೆ ಕಾಲು ಕೆಲವು ಮುರಿತಗಳಾಗುತ್ತಲ್ಲ ಅದಕ್ಕೆ ಬಳಸ್ತಾರೆ.
ಹ್ಮ್.
ಅದನ್ನ ಮತ್ತೆ ನೋವಿದ್ರೆ ಆ ನೋವು ಮಾಯ ಆಗ್ಬೇಕು ಅಂದ್ರೆ ಆ ಎಣ್ಣೆನ ಮಸಾಜ್ ತರ ಮುಲಾಮ್ ತರ ಅದನ್ನ ಬಳಸ್ತಾರೆ. ಮತ್ತೆ ಕೆಲವರು ಸೂರ್ಯಕಾಂತಿ ಎಣ್ಣೆ ಕೇಳ್ತಾರೆ, ಅದನ್ನು ಕೂಡ ಎಕ್ಸ್ಟ್ರಾಕ್ಟ್ ಮಾಡ್ತಾ ಇದ್ವಿ. ಅದು ಯಾಕೆ ಅಂದ್ರೆ ಒಂದೊಂದು ಪ್ರದೇಶದ ಜನರು ಒಂದೊಂದು ರೀತಿಯ ಎಣ್ಣೆಗಳನ್ನ ಬಳಸ್ತಾರೆ ಅಡ್ಗೆಗೆ. ಒಂದೇ ರೀತಿಯ ಅಡ್ಗೆ ಎಣ್ಣೆ ಬಳಸ್ಬೇಕು ಅಂತ ಏನಿಲ್ಲ, ಅವರವರು ಪ್ರದೇಶಕ್ಕೆ ಯಾವ ಎಣ್ಣೆ ಒಗ್ಗುತ್ತೆ ಆ ಎಣ್ಣೆನ ಬಳಸ್ಬೇಕು ಅವರು.
ಹೌದು ಹೌದೌದು.
ನಾವು ಎಲ್ಲಾ ಪ್ರದೇಶಕ್ಕೂ ಕೂಡ ನಮ್ಮ ಎಣ್ಣೆ ಮಾರ್ಕೆಟ್ ಆಗ್ಬೇಕು, ಅಲ್ಲಿಗೆ ಜನಗಳಿಗೆ ಒಳ್ಳೆ ಎಣ್ಣೆ ತಲುಪಬೇಕು ಅಂತ ಗ್ರಾಹಕರ ಬೇಡಿಕೆಗೆ ಅನುಸಾರವಾಗಿ ಎಣ್ಣೆಗಳನ್ನ ಉತ್ಪಾದನೆ ಮಾಡ್ತಾ ಇದೀವಿ. ಮತ್ತೆ ನಾವು ಗ್ರಾಮೀಣ ಪ್ರದೇಶದಲ್ಲಿ ಜಾಸ್ತಿ ತಲೆಗೆ ತಂಪಾಗಬೇಕು ಅಂದ್ರೆ ಹರಳೆಣ್ಣೆಯನ್ನು ಬಳಸ್ತಾರೆ. ಆ ಹರಳೆಣ್ಣೆ ಕೂಡ ನಾವು ಗಾಣದಲ್ಲಿ ತಯಾರು ಮಾಡಲ್ಲ, ಹೋಮ್ ಮೇಡ್ ಆಗಿ ಮನೇಲೆ ಅದನ್ನು ಹರಳನ್ನ ಪರ್ಚೇಸ್ ಮಾಡಿ ಬೇಯಿಸಿ ಅದ್ರ ಯಾವ ಪ್ರೋಸೆಸ್ ಅಲ್ಲಿ ಎಣ್ಣೆ ತೆಗಿಬೇಕು ಅದೇ ಪ್ರೋಸೆಸ್ ಅಲ್ಲಿ ಎಣ್ಣೆ ತೆಗೆದು ಮಾರಾಟ ಮಾಡ್ತಾ ಇದ್ವಿ. ನಾವು ಸಾಂಪ್ರದಾಯಿಕವಾಗಿ ಅದನ್ನ ಪ್ರೊಸೀಜರಲ್ಲೇ ತಯಾರು ಮಾಡೋದ್ರಿಂದ ಅದರಿಂದ ಯಾವುದೇ ಕೆಮಿಕಲ್ ಏನು ಆ್ಯಡ್ ಆಗಲ್ಲ. ಮತ್ತೆ ಅದನ್ನ ತಲೆಗೆ ಮಸಾಜ್ ಮಾಡಿದ್ರೆ ನಮ್ಮ ಪೂರ್ವಿಕರು ಬಳಸ್ತಿದ್ರು ಅದನ್ನ. ಈಗ ಪೂರ್ವಿಕರು ಕೂದಲು ನೋಡಿದ್ರು ನಮ್ಮ ಟೀನೇಜು 20ರಿಂದ 22 ವರ್ಷದ ಮಕ್ಕಳು ಕೂದಲು ನೋಡಿದ್ರು ಕೂಡ ಅದ್ರಲ್ಲಿ ವೇರಿಯೇಷನ್ ಏನು ಅನ್ನೋದು ನಮ್ಗೆ ಗೊತ್ತಾಗೋಗುತ್ತೆ.
ಹ್ಮ್. ಎಸ್.
ಯಾಕೆಂದ್ರೆ ಈಗಲೇ ಡೈ ಶಾಂಪೂಗಳು ವೆರೈಟಿ ವೆರೈಟಿ ಬಂದಿರೋದ್ರಿಂದ ವೆರೈಟಿ ವೆರೈಟಿ ಕೂದಲಾಗ್ಬಿಟ್ಟೈತೆ ಈಗ.
<laughs> ಖಂಡಿತ.
ಹಿಂದೆ ಆ ಎಣ್ಣೆನ ಬಳಸ್ತಿದ್ರಿಂದ ಕೂದಲು ಕಪ್ಪಾಗಿದೆ ಮತ್ತೆ ಉದುರುತ್ತಿರ್ಲಿಲ್ಲ. ಕೆಲವೊಂದು ಕಣ್ಣಿನ ಸಮಸ್ಯೆಗಳು ಏನಿದ್ರು ಅದು ಕೂಡ ಕ್ಲಿಯರ್ ಆಗ್ತಿತ್ತು. ಆ ಎಣ್ಣೆ ತಲೆಗೆ ಬಳಸೋದ್ರಿಂದ ಅದು ಕೂಡ ಕ್ಲಿಯರ್ ಆಗ್ತಿತ್ತು. ಹಿಂದೆ ಮಕ್ಳುಗಳಿಗೆ ಆ ಹರಳೆಣ್ಣೆಲೆ ಮಸಾಜ್ ಮಾಡ್ತಿದ್ರು, ಬಾಡಿ ಮಸಾಜ್. ಈಗೆಲ್ಲ ಬಾಡಿ ಮಸಾಜ್ಗೆ ಬೇರೆ ಬೇರೆ ಎಣ್ಣೆ ಎಲ್ಲ ಬಂದ್ಬಿಟ್ಟೈತೆ.
ಹೌದು.
ಆ ಮಕ್ಳು ಬೆಳವಣಿಗೆ ನೋಡಿದ್ರು, ಗಟ್ಟಿ ಮುಟ್ಟುತನ ನೋಡಿದ್ಕು, ಈಗ ಬಳಸುವಂತ ಎಣ್ಣೆ ಮಸಾಜ್ ಮಾಡಿರೋ ಮಕ್ಳು ನೋಡಿದ್ಕು ಬಾಡಿ ಮುಟ್ಟಿದ್ರೇನೆ ಗೊತ್ತಾಗೋಗುತ್ತೆ.
ಖಂಡಿತ ಖಂಡಿತ, ಹೌದೌದು.
ಆದ್ರಿಂದ ಹರಳೆಣ್ಣೆ ಬಳಸೋದು ತುಂಬಾ ಉತ್ತಮ. ಅದು ತಲೆಗೆ ಮತ್ತೆ ಕೆಲವರು ಮಸಾಜ್ ಆಗು ಬಳಸ್ತಾರೆ, ಬಳಸೋದು ತುಂಬಾ ಉತ್ತಮ ಅಂತ ಹೇಳ್ತೀನಿ ಸರ್.
ಎಸ್.